ಇರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuram ಗೆ ಸ್ವಾಗತವನ್ನು ಕೋರ್ತೀನಿ. kalika balavardhane vidyarti chatuvatike pustak 2023-24. ಈ ದಿನ 7ನೇ ತರಗತಿ ಕನ್ನಡದ ಕಲಿಕಾ ಫಲ 5ರಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಅವಶ್ಯವಾಗಿ ಒತ್ತಿ. 7ನೇ ತರಗತಿಯವರಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕನ್ನಡ, ಇಂಗ್ಲೀಷ್, ಹಿಂದಿ, ಸಮಾಜ ವಿಜ್ಞಾನ ಈ 4 ವಿಷಯಗಳಲ್ಲಿನ ವಿಡಿಯೋಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀವಿ. ಸೊ ಅವುಗಳ ಪ್ಲೇಲಿಸ್ಟ್ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಚೆಕ್ ಮಾಡಿ, ಅವುಗಳನ್ನು ಸಹಿತ ನೋಡಿ. ಕಲಿಕಾ ಫಲ 5, ಸ್ಥಳೀಯ ಸಾಮಾಜಿಕ ಮತ್ತು ಪ್ರಾಕೃತಿಕ ಸನ್ನಿವೇಶದಲ್ಲಿನ ಅಂಶಗಳನ್ನು ವಿಶ್ಲೇಷಿಸಿ ತಾರ್ಕಿಕವಾಗಿ ಉತ್ತರಿಸ್ತಾರೆ. ಸೊ ಚಟುವಟಿಕೆ 1 ಬಾಲ್ಯ ಮತ್ತು ನಾನು ಅಂತ ಇದೆ. ಸೊ ಫಸ್ಟ್ ಕ್ವಶನ್ ಇತ್ತು, ಚಿತ್ರ ಗಮನಿಸಬೇಕು, ಚಿತ್ರದ ಬಗ್ಗೆ ಸಹಪಾಠಿಗಳೊಂದಿಗೆ ಚರ್ಚಿಸಿ, ಚಿತ್ರದ ವಿಷಯ ವಸ್ತುವಿನ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಆಲೋಚಿಸಿ ಬರೆಯಬೇಕಾಗಿತ್ತು. ಚಿತ್ರ ನೋಡ್ತಿರ್ಬಹುದು ಅಂತ ಅನ್ಕೊಂಡಿದ್ದೀನಿ. ಸೊ ಚಿತ್ರದ ಉತ್ತರ ಫಸ್ಟ್ ಆನ್ಸರ್ಸ್ ಇತ್ತು. ಈ ಚಿತ್ರದಲ್ಲಿ ತಂದೆ ಮತ್ತು ಮಗನ ಕುರಿತಾಗಿರುವ ಸನ್ನಿವೇಶಗಳನ್ನು ಕಾಣಬಹುದು. ತಂದೆಯು ಮದ್ಯಪಾನದಲ್ಲಿ ನಿರತನಾಗಿದ್ದಾನೆ, ಮಗ ವಿದ್ಯಾಭ್ಯಾಸದಲ್ಲಿ ಮಗ್ನನಾಗಿದ್ದಾನೆ. ತಂದೆಯ ಈ ಕೆಲಸ ನಿಜಕ್ಕೂ ಕೂಡ ಮಗುವಿನ ಮೇಲೆ ಪರಿಣಾಮವನ್ನು ಬೀರ್ತದೆ. ಮಗು ಮಾನಸಿಕವಾಗಿ ಕುಗ್ತದೆ. ಆದ ಕಾರಣ ತಂದೆಯಂತೆ ಮಗ ಅನ್ನುವ ಹಾಗೆ ಮದ್ಯಪಾನವನ್ನ ಯಾವ ಜಾಗದಲ್ಲಿ ಮಾಡಬೇಕು, ಅದರ ಪರಿಣಾಮ ಏನು ಎಂಬುದನ್ನು ಹಿರಿಯರಾದವರು ಅರಿತುಕೊಳ್ಳಬೇಕು. ಏಕೆಂದರೆ ಮಕ್ಕಳು ಅದನ್ನು ಅನುಕರಣೆ ಮಾಡ್ತಾರೆ. ಪ್ರಶ್ನೆ 2, ನಿಮ್ಮ ಗ್ರಾಮದಲ್ಲಿ ಈ ಚಿತ್ರದ ಸನ್ನಿವೇಶಗಳು ಕಂಡುಬರುತ್ತವೆಯಾ, ಅಂತವುಗಳ ಕುರಿತು ಬರೆಯಿರಿ ಅಂತ ಕೇಳಿದ್ದಾರೆ. ಉತ್ತರ ಎಸ್, ನಮ್ಮ ಗ್ರಾಮದಲ್ಲಿ ಇಂಥ ಸನ್ನಿವೇಶಗಳು ಸರ್ವೇ ಸಾಮಾನ್ಯವಾಗಿ ಕಂಡುಬರ್ತವೆ. ಎಷ್ಟೋ ಜನ ಹಿರಿಯರು ಮನೆಯಲ್ಲೇ ಮದ್ಯಪಾನ ಮಾಡ್ತಾರೆ, ಊರ ಹೊರಗೆ ಮದ್ಯಪಾನ ಮಾಡಿಕೊಂಡು ಬರ್ತಾರೆ. ಮದ್ಯಪಾನ ಅಂಗಡಿಗಳಲ್ಲಿ ಕೂಡ ಮದ್ಯಪಾನದಲ್ಲಿ ನಿರತರಾಗಿರ್ತಕ್ಕಂಥ ಸನ್ನಿವೇಶಗಳನ್ನು ಕಾಣ್ತೀವಿ. ಪ್ರಶ್ನೆ 3, ಈ ಸನ್ನಿವೇಶದಲ್ಲಿ ನೀವೇನು ಕ್ರಮ ಕೈಗೊಳ್ಳುವಿರಿ, ನಿಮ್ಮದೇ ಮಾತುಗಳಲ್ಲಿ ಬರೆಯಿರಿ ಅಂತ ಮೂರನೇ ಪ್ರಶ್ನೆ ಇತ್ತು. ಎಸ್, ಇಂಥ ಸನ್ನಿವೇಶದಲ್ಲಿ ಹಿರಿಯರಿಗೆ ನಾವು ಮದ್ಯಪಾನದಿಂದ ಆಗುವ ದುಷ್ಪರಿಣಾಮಗಳ ಕುರಿತು ಅರಿವು ಮೂಡಿಸಬಹುದು. ಮದ್ಯಪಾನ ನಿಜಕ್ಕೂ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಎಂಬುದನ್ನು ತಿಳಿ ಹೇಳಬಹುದು. ಮದ್ಯಪಾನದಿಂದ ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗ್ತೀವಿ, ಈ ಅಂಶಗಳ ಕುರಿತು ಹಿರಿಯರ ಮನವೊಲಿಸಬಹುದು. ಚಟುವಟಿಕೆ 2, ತರ್ಕಿಸಿ ನೋಡು, ಚಿತ್ರ ಗಮನಿಸಿ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಧೂಮಪಾನದ ದುಷ್ಪರಿಣಾಮಗಳೇನು ಅಂತ ಕೇಳಿದ್ದಾರೆ. ಧೂಮಪಾನ ಆರೋಗ್ಯಕ್ಕೆ ಹಾನಿಕರವಾಗಿದೆ. ಇದರಿಂದ ಮನುಷ್ಯನ ದೇಹದ ಶ್ವಾಸಕೋಶದ ಕಾಯಿಲೆಗಳು ಬರ್ತವೆ, ಕ್ಯಾನ್ಸರ್ನಂತಹ ಮಾರಕ ರೋಗಗಳು ಸಹಿತ ಬರ್ತವೆ. ಸಿಗರೇಟ್ನ ಹೊಗೆ ಬೇರೆ ಜನರಿಗೂ ಕೂಡ ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳು ತರ್ತವೆ ಅಂತಕ್ಕಂಥ ಅಂಶಗಳನ್ನು ಬರಿಬೇಕಿತ್ತು. ಪ್ರಶ್ನೆ 2, ಧೂಮಪಾನವನ್ನು ನಿಗ್ರಹಿಸಲು ಕೈಗೊಳ್ಳಬಹುದಾದ ಕ್ರಮಗಳು ಏನು ಅಂತ ಕೇಳಿದ್ದಾರೆ. ಉತ್ತರ, ಸಾರ್ವಜನಿಕ ಸ್ಥಳಗಳಲ್ಲಿ ಹಾಗೂ ವೈಯಕ್ತಿಕವಾಗಿ ಧೂಮಪಾನವನ್ನು ನಿರ್ವಹಣೆ ಮಾಡುವ ಸಲುವಾಗಿ, ಅದನ್ನು ನಿರ್ಮೂಲನೆ ಮಾಡುವ ಸಲುವಾಗಿ ಸರ್ಕಾರ ಕಠಿಣ ಕ್ರಮ ಜಾರಿಗೆ ಮಾಡಬೇಕು. ಧೂಮಪಾನ ನಿರತರನ್ನ ದಂಡ ವಿಧಿಸಬೇಕು. ಧೂಮಪಾನದಿಂದ ಆಗೋ ದುಷ್ಪರಿಣಾಮಗಳನ್ನು ಜನರಲ್ಲಿ ಜಾಗೃತಿ ಮೂಡಿಸಬೇಕು ಅನ್ನೋದು ಇಂಪಾರ್ಟೆಂಟ್ ಇತ್ತು. ಪ್ರಶ್ನೆ 3, ಧೂಮಪಾನ ವಿರೋಧಿಸಿ ಕನಿಷ್ಠ 2 ಸ್ಲೋಗನ್ಗಳನ್ನು ರಚಿಸಿರಿ ಅಂತ ಕೇಳಿದ್ದಾರೆ. ಸೊ ಮೂರನೇ ಪ್ರಶ್ನೆ ಉತ್ತರದಲ್ಲಿ ಸಿಗರೇಟ್ ಬೇಡ ಜೀವ ಬೇಕು, ಎಸ್ ಜೀವ ಆರಿಸಿ ಸಿಗರೇಟ್ ಬೇಡ ಅಂತ ಇದೆ. ಈ ಥರ ನೀವುಗಳು ಕೂಡ ಸ್ಲೋಗನ್ ಅನ್ನು ರೆಡಿ ಮಾಡಬಹುದು. ಪ್ರಶ್ನೆ 4, ನಮ್ಮ ಶಾಲೆ ಅಥವಾ ಮನೆಯಲ್ಲಿ ಧೂಮಪಾನ ಮುಕ್ತ ಶಾಲೆ, ಧೂಮಪಾನ ಮುಕ್ತ ಮನೆ ಅಂತ ಘೋಷಿಸಲಿಕ್ಕೆ ನೀವು ಯಾವ ಯಾವ ಕ್ರಮ ಅನುಸರಿಸ್ತೀರಿ ಅಂತ ಕೇಳಿದ್ದಾರೆ. ಉತ್ತರ, ಮನೆ ಮತ್ತು ಶಾಲೆಯಲ್ಲಿ ಧೂಮಪಾನ ಮುಕ್ತ ಶಾಲೆ ಅಥವಾ ಮನೆ ಎಂದು ಘೋಷಿಸಲಿಕ್ಕೆ ಎಲ್ಲರಿಂದ ಮೊದಲು ಪ್ರತಿಜ್ಞೆ ಸ್ವೀಕರಿಸಬೇಕು. ಧೂಮಪಾನದಿಂದ ಆಗೋ ದುಷ್ಪರಿಣಾಮಗಳನ್ನು ಅರಿವು ಮೂಡಿಸಬೇಕು. ಸಿಗರೇಟ್ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಎಂಬುದನ್ನು ಮನಮುಟ್ಟುವಂತೆ ತಿಳಿ ಹೇಳಬೇಕು. ಚಟುವಟಿಕೆ 3, ಭಿಕ್ಷಾಟನೆ. ಎಸ್, ಫಸ್ಟ್ ಕ್ವಶನ್, ಚಿಕ್ಕ ಮಕ್ಕಳು ಭಿಕ್ಷಾಟನೆ ಮಾಡುವ ಬಗ್ಗೆ ನಿಮ್ಮ ಹಿರಿಯರೊಂದಿಗೆ ಚರ್ಚಿಸಿ ಅದರ ಮುಖ್ಯಾಂಶಗಳನ್ನು ಬರೆಯಿರಿ. ಉತ್ತರ, ಇಂದಿನ ನಾಗರಿಕ ಸಮಾಜದಲ್ಲಿ ಇದು ತಲೆ ತಗ್ಗಿಸುವ ಘಟನೆ. ಚಿಕ್ಕ ಮಕ್ಕಳು ರಸ್ತೆ ಬೀದಿಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಭಿಕ್ಷಾಟನೆ ಮಾಡುತ್ತಿರುವುದು ನಾವು ಸರ್ವೇ ಸಾಮಾನ್ಯ ನೋಡ್ತಾ ಇದ್ದೀವಿ. ಇದರಿಂದ ಮಕ್ಕಳನ್ನು ತಪ್ಪಿಸಿ ಅವರಿಗೆ ಶಿಕ್ಷಣ ಕೊಡಿಸಬೇಕು. ಅವರ ಪಾಲಕರಿಗೆ ಮೊದಲು ಮನವರಿಕೆ ಮಾಡಿಕೊಡಬೇಕು. ಭಿಕ್ಷಾಟನೆ ಹೋಗೋದನ್ನು ತಡೆಗಟ್ಟುವ ಸಲುವಾಗಿ ಕಠಿಣ ಕಾನೂನನ್ನು ಸರ್ಕಾರ ಜಾರಿ ಮಾಡಬೇಕು ಅನ್ನೋದನ್ನ ಅಂಶಗಳನ್ನು ನೀವು ಬರೀರಿ. ಮುಂದಿನ ಪ್ರಶ್ನೆ 2, ಮಗು ಶಾಲೆಯಲ್ಲಿರುವುದು ಸೂಕ್ತ ಎನ್ನೋ ಮಾತಿಗೆ ನಿಮ್ಮ ಅಭಿಪ್ರಾಯಗಳನ್ನು ಬರೆಯಿರಿ. ಎಸ್, ಎರಡನೇ ಪ್ರಶ್ನೆ ಉತ್ತರ, ಹೌದು, ಮಗು ಶಾಲೆಯಲ್ಲಿರೋದೇ ಸೂಕ್ತ. ಇಂದಿನ ಮಗು ನಾಳಿನ ದೇಶದ ಭವ್ಯ ಪ್ರಜೆ. ಅಕ್ಷರ ಕಲಿಯುವ ಕೈಯಲ್ಲಿ ತಟ್ಟೆ ಕೊಟ್ಟು ಭಿಕ್ಷೆ ಬೇಡಿಸೋದು ತಪ್ಪು. ಮಗುವಿನ ಮುಂದಿನ ಭಾವಿ ಭವಿಷ್ಯ ಉಜ್ವಲವಾಗಿರೋದು ಎಂಬುದನ್ನು ಗಮನದಲ್ಲಿಟ್ಟುಕೊಂಡು ನಾವು ಮಕ್ಕಳನ್ನ ಶಾಲೆಗೆ ಕಳುಹಿಸಲೇಬೇಕು. ಮುಂದಿನ ಪ್ರಶ್ನೆ 3, ನಿಮ್ಮ ಮನೆ ಸುತ್ತಲೂ ಇಂಥ ಘಟನೆಗಳು ನಡೆದಿದ್ದರೆ ಆ ಸಮಯದಲ್ಲಿ ನೀವು ಏನು ಮಾಡುವಿರಿ? ನಿಮ್ಮದೇ ಮಾತುಗಳಲ್ಲಿ ಬರೀರಿ. ಉತ್ತರ, ನಮ್ಮ ಮನೆಯ ಸುತ್ತಲೂ ಭಿಕ್ಷಾಟನೆ ಘಟನೆಗಳು ಕಂಡು ಬಂದರೆ ನಾನು ಆ ಮಗುವಿಗೆ ಆ ಮಗುವಿನ ತಂದೆ ತಾಯಿಯ ಮನವೊಲಿಸ್ತೀನಿ. ಭಿಕ್ಷಾಟನೆ ಬಿಟ್ಟು ಶಿಕ್ಷಣದ ದಾರಿ ಕಾಣಲು ಪ್ರಯತ್ನ ಮಾಡ್ತೀನಿ. ಅಷ್ಟಾದರೂ ಮೀರಿದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಮೂಲಕ ಸರಿಯಾದ ಕಾನೂನು ಕ್ರಮ ತೆಗೆದುಕೊಳ್ಳಲು ಮನವಿ ಮಾಡ್ತೀನಿ ಅಂತಕ್ಕಂಥ ಅಂಶಗಳನ್ನು ನೀವೇನು ಮಾಡಬಹುದಾಗಿತ್ತು, ಬರಿಬಹುದಾಗಿತ್ತು. ಚಟುವಟಿಕೆ 4, ಬದುಕಿನ ಕತೆ ಅಂತ ಕೇಳಿದರೆ ಮೊದಲ ಪ್ರಶ್ನೆ, ನಾಗಮ್ಮ ಮನೆ ಕೆಲಸ ಮಾಡಲು ಕಾರಣವೇನು ಎಂಬುದನ್ನು ಕತೆ ಓದಿದ ನಂತರ ಸಹಪಾಠಿಗಳೊಂದಿಗೆ ಚರ್ಚಿಸಿ ನಿಮ್ಮದೇ ಆದ ಮಾತುಗಳಲ್ಲಿ ಬರೀರಿ. ಉತ್ತರ, ನಾಗಮ್ಮನ ಗಂಡ ಮದ್ಯವ್ಯಸನಿಯಾಗಿರೋದ್ರಿಂದ ದುಡಿಯಲು ಹೋಗದೆ ಕಾರಣ ಮನೆ ನಡೆಯುವ ಜವಾಬ್ದಾರಿಯಿಂದ ನಾಗಮ್ಮ ಮನೆ ಕೆಲಸ ಮಾಡಲು ಕಾರಣ ಆಯಿತು. ಎರಡನೇ ಪ್ರಶ್ನೆ, ನಾಗಮ್ಮ ತನ್ನ ಮಗಳನ್ನ ಓದಿಸಬೇಕೆಂದು ತೀರ್ಮಾನ ಮಾಡಲು ಕಾರಣವೇನು ಎಂಬುದನ್ನು ಆಲೋಚಿಸಿ ನಿಮ್ಮದೇ ಮಾತುಗಳಲ್ಲಿ ನಾಗಮ್ಮನ ಬಗೆಗಿನ ನಿಮ್ಮ ಅಭಿಪ್ರಾಯಗಳನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಉತ್ತರ, ನಾಗಮ್ಮ ತನ್ನ ಮಗಳು ತನ್ನಂತೆ ಆಗಬಾರದು ಎಂದು ಯೋಚಿಸ್ತಾಳೆ. ಆದ ಕಾರಣ ತನ್ನ ದುಡಿಮೆಯ ಹಣದಲ್ಲಿ ತನ್ನ ಮಗಳ ಶಿಕ್ಷಣಕ್ಕೆ ಖರ್ಚು ಮಾಡಿ ಮಗಳನ್ನ ಓದಿಸಬೇಕು ಎಂಬ ತೀರ್ಮಾನಕ್ಕೆ ಬರ್ತಾಳೆ. ಮುಂದಿನ ಪ್ರಶ್ನೆ 3, ನಾಗಮ್ಮನ ಪತಿ ಸಂಬಳ ದುಡ್ಡನ್ನು ಕಸಿದುಕೊಂಡು ಹೋದಾಗ ನಾಗಮ್ಮ ಮತ್ತು ಮಗಳು ಯಾವ ರೀತಿ ಪ್ರತಿಕ್ರಿಯೆ ತೋರಬಹುದಿತ್ತು? ನಿಮ್ಮ ಅನಿಸಿಕೆ ಬರೀರಿ.
ನಾಗಮ್ಮಳ ಪತಿ ಸಂಬಳ ದುಡ್ಡನ್ನು ಕಸಿದುಕೊಂಡು ಹೋದಾಗ ನಾಗಮ್ಮ ಮತ್ತು ಮಗಳು ಆತನ ಮನವೊಲಿಸಲು ಪ್ರಯತ್ನ ಮಾಡಬೇಕಿತ್ತು. ಆತನಿಗೆ ಬುದ್ಧಿವಾದ ಹೇಳಬೇಕಿತ್ತು. ಕನಿಷ್ಠ ಪಕ್ಷ ಹಿರಿಯರ ಗಮನಕ್ಕೆ ತಂದು ಈ ಸಮಸ್ಯೆ ಬಗೆಹರಿಸಬೇಕಿತ್ತು ಅನ್ನೋದನ್ನು ಬರೀರಿ. ಚಟುವಟಿಕೆ 5, ಪ್ರಕೃತಿ ವಿಕೋಪ. ಮೊದಲ ಪ್ರಶ್ನೆ, ಊರಿನ ಜನರೆಲ್ಲ ವಲಸೆ ಹೋಗುತ್ತಿರಲು ಕಾರಣವೇನು ಇರಬಹುದು ಎಂದು ತರ್ಕಿಸಿ ಬರೆಯಿರಿ. ಈ ಊರಿನಲ್ಲಿ ಪ್ರಕೃತಿ ವಿಕೋಪಗಳು ಕಂಡುಬಂದಿವೆ. ಜನರಿಗೆ ಈ ಊರು ಸುರಕ್ಷಿತವಲ್ಲ ಎಂದು ಭಾಸವಾಗಿದೆ. ಸುನಾಮಿ, ಭೂಕಂಪ ಅಂತ ಪ್ರಕೃತಿ ವಿಕೋಪಗಳ ಚಿತ್ರ ನೋಡಬಹುದು. ಜನರು ತಮ್ಮ ಜೀವನ ಸುರಕ್ಷತೆಗಾಗಿ ಬೇರೆ ಸ್ಥಳಕ್ಕೆ ವಲಸೆ ಹೋಗುತ್ತಿರಬಹುದು. ಎರಡನೇ ಪ್ರಶ್ನೆ, ಇಂಥ ಪರಿಸ್ಥಿತಿಯಲ್ಲಿ ನೀವಿದ್ದರೆ ಏನು ಮಾಡಬಹುದಿತ್ತು ಎಂಬುದನ್ನು ಸಹಪಾಠಿಗಳೊಂದಿಗೆ ಮತ್ತೆ ನಿಮ್ಮ ಪೋಷಕರೊಂದಿಗೆ ಚರ್ಚಿಸಿ ನಿಮ್ಮ ಮಾತುಗಳಲ್ಲಿ ಬರೀರಿ. ಉತ್ತರ, ಇಂಥ ಪರಿಸ್ಥಿತಿಯಲ್ಲಿ ನಾನಿದ್ದರೆ ಜೀವ ರಕ್ಷಣೆಗೆ ಮೊದಲು ಆದ್ಯತೆ ಕೊಡುತ್ತಿದ್ದೆ. ಸರ್ಕಾರದವರು ಮೊದಲು ಮುನ್ನೆಚ್ಚರಿಕೆ ಕೊಡ್ತಾರೆ, ಅದನ್ನು ಅರಿತು ನಾನು ಮೊದಲು ಸುರಕ್ಷಿತವಾದ ಸ್ಥಳಕ್ಕೆ ವಲಸೆ ಹೋಗುತ್ತಿದ್ದೆ. ಅಪಾಯಕಾರಿ ಪ್ರಕೃತಿ ವಿಕೋಪಗಳಿಂದ ರಕ್ಷಣೆ ಪಡೆದುಕೊಳ್ಳುತ್ತಿದ್ದೆ. ಮುಂದಿನ ಪ್ರಶ್ನೆ 3, ಈ ರೀತಿಯ ಪ್ರವಾಹಗಳಿಗೆ ಕಾರಣವೇನು ಇರಬಹುದು ಎಂಬುದನ್ನು ಶಿಕ್ಷಕರ ಸಹಾಯದೊಂದಿಗೆ ಚರ್ಚಿಸಿ ಪಟ್ಟಿ ಮಾಡಿ. ಪ್ರವಾಹಗಳಿಗೆ ಮುಖ್ಯವಾಗಿ ಭೂಮಿಯ ಮೇಲಿನ ಹವಾಮಾನ ವೈಪರೀತ್ಯವೇ ಕಾರಣ. ಅತಿಯಾದ ಮಳೆ ಪ್ರವಾಹ ತರ್ತದ. ಪ್ರವಾಹ ಜೀವರಕ್ಷಣೆ ಮತ್ತು ಪ್ರಾಣಿಗಳಿಗೆ ಅಪಾಯ ತಂದು ಕೊಡ್ತದ. ಇಂದಿನ ವಾಯುಮಂಡಲದಲ್ಲಿನ ಏರುಪೇರು ಸಹಿತ ಅತಿಯಾದ ಮಳೆ ಪ್ರವಾಹಕ್ಕೆ ಕಾರಣ ಅಂತ ಬರೀಬಹುದು. ಮುಂದಿನ ಪ್ರಶ್ನೆ, ಇಂಥ ಸನ್ನಿವೇಶಗಳು ಉದ್ಭವಿಸದಂತಿರಲು ನಾವು ಏನು ಮಾಡಬೇಕು ಅಂತ ಕೇಳಿದ್ದಾರೆ. ನಾಲ್ಕನೇ ಪ್ರಶ್ನೆ, ಇಂಥ ಸನ್ನಿವೇಶಗಳು ಉದ್ಭವಿಸದಂತಿರಲು ಮೊದಲು ಜಾಗರೂಕರಾಗಿರಬೇಕು, ಸುರಕ್ಷಿತವಾದ ಸ್ಥಳಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಪ್ರಕೃತಿ ವಿಕೋಪಗಳು ಆಗೋಕ್ಕಿಂತ ಮುಂಚೆ ಸರ್ಕಾರದ ಎಚ್ಚರಿಕೆಗಳನ್ನು ಚಾಚು ತಪ್ಪದೆ ನಾವು ಏನು ಮಾಡಬೇಕಾಗ್ತದಪ್ಪ ಅಂದ್ರೆ ಪಾಲಿಸಬೇಕು ಅನ್ನೋದನ್ನು ಬರೀರಿ. ಚಟುವಟಿಕೆ 6, ಮೊದಲ ಪ್ರಶ್ನೆ, ರಾಮಣ್ಣ ಬೆಳೆದ ಬೆಳೆ ನಾಶವಾಗಲು ಕಾರಣವೇನು ಅಂತ ಕೇಳಿದ್ದಾರೆ. ಉತ್ತರ, ಅಕಾಲಿಕ ಮಳೆಯ ಕಾರಣದಿಂದ ರಾಮಣ್ಣ ಬೆಳೆದ ಬೆಳೆ ನಾಶ ಆಯಿತು. ಎರಡನೇ ಪ್ರಶ್ನೆ, ರಾಮಣ್ಣ ಬೆಳೆದ ಬೆಳೆಗೆ ಸೂಕ್ತ ಬೆಲೆ ಸಿಗದ ರಾಮಣ್ಣ ಏನು ಮಾಡಿದ? ರಾಮಣ್ಣ ಮಾಡಿದ್ದು ನಿಮ್ಮ ಪ್ರಕಾರ ಸರಿಯೇ? ಇಲ್ಲವಾದರೆ ಯಾಕೆಂದು ಕಾರಣಗಳನ್ನು ತಿಳಿಸಿರಿ. ರಾಮಣ್ಣ ಬೆಳೆದ ಬೆಳೆಗೆ ಸೂಕ್ತ ಬೆಲೆ ಸಿಗದ ಕಾರಣ ಆತ ಟೊಮೆಟೊ ದನಕರುಗಳಿಗೆ ಆಹಾರವಾಗಿ ಕೊಟ್ಟ. ಇದು ರಾಮಣ್ಣನ ನಿರ್ಧಾರ ತಪ್ಪು. ಏಕೆಂದರೆ ಮಾರುಕಟ್ಟೆಯಲ್ಲಿ ಬೆಲೆ ಏರೋದು ಮತ್ತು ಇಳಿಯೋದು ಸಹಜ. ಸನ್ನಿವೇಶಕ್ಕೆ ತಕ್ಕಂತೆ ಆತ ನಿರ್ಧಾರ ತೆಗೆದುಕೊಳ್ಳಬೇಕಿತ್ತು. ಕಡಿಮೆ ಬೆಲೆ ಆದರೂ ಸಹಿತ ಆತ ಮಾರುಕಟ್ಟೆಯಲ್ಲಿ ಟೊಮೆಟೊಗಳನ್ನು ಮಾರಬಹುದಿತ್ತು ಅನ್ನೋದನ್ನು ಬರಿಬಹುದಿತ್ತು. ಮುಂದಿನ ಪ್ರಶ್ನೆ 3, ನಿರಾಸೆಗೊಂಡ ರಾಮಣ್ಣನನ್ನು ನೀವು ಸಂತೈಸೋ ಸಂದರ್ಭ ದೊರಕಿದ್ರೆ ಹೇಗೆ ಸಂತೈಸ್ತೀರಿ? ಪುನಃ ಕೃಷಿ ಮಾಡಲು ಹೇಗೆ ಪ್ರೋತ್ಸಾಹ ಕೊಡುತ್ತಿದ್ರಿ? ರಾಮಣ್ಣ ನನಗೆ ಇಂದಿನ ಮಾರುಕಟ್ಟೆ ಬೆಲೆ ಏರಿಕೆ ಮತ್ತು ಇಳಿಕೆಗಳ ಬಗ್ಗೆ ಮನವೊಲಿಸ್ತಿದ್ವಿ. ಇಂದಿನ ಬೇಡಿಕೆ ತಕ್ಕಂತೆ ಬೆಳೆಗಳನ್ನು ಬೆಳಿಬೇಕು. ಬೆಳೆ ಕಡಿಮೆಯಾದರೆ ಯಾವುದೇ ರೀತಿಯ ಮಾನಸಿಕ ಆಘಾತಕ್ಕೆ ಒಳಗಾಗದೆ ಕೃಷಿ ಮಾಡಲು ಪ್ರೋತ್ಸಾಹವನ್ನು ಕೊಡುತ್ತಿದ್ದೆ ಅಂತ ಬರೀಬೇಕಿತ್ತು. ರಾಮಣ್ಣನ ಸ್ಥಾನದಲ್ಲಿ ನೀವಿದ್ದರೆ ಏನು ಮಾಡುತ್ತಿದ್ದೀರಿ ಅಂತ ಪ್ರಶ್ನೆ ಇದೆ.
ರಾಮಣ್ಣನ ಸ್ಥಾನದಲ್ಲಿ ನಾನಿದ್ದರೆ ಯಾವುದೇ ಕಾರಣಕ್ಕೆ ಮಾನಸಿಕವಾಗಿ ನೊಂದದೆ ಕೃಷಿ ಮಾಡ್ತಾ ಇದ್ದೆ, ಬೆಳೆದ ಬೆಳೆಗಳನ್ನು ಮಾರುಕಟ್ಟೆಯಲ್ಲಿ ಹೋಗಿ ಮಾರಿ ಸಂತಸ ಪಡುತ್ತಿದ್ದೆ ಅಂತ ಬರಿಬಹುದಿತ್ತು. ಲಾಸ್ಟ್ ಚಟುವಟಿಕೆ 7ರಲ್ಲಿ ಮೊದಲ ಪ್ರಶ್ನೆ, ಈ ಹೇಳಿಕೆಯನ್ನು ನೀವು ಹೇಗೆ ಸಮರ್ಥಿಸ್ತೀರಿ? ನಿಮ್ಮ ಸಮರ್ಥನೆಗೆ ಸೂಕ್ತ ಕಾರಣಗಳನ್ನು ಕೊಡಿ. ಧೂಮಪಾನದಿಂದ ಶರೀರ ನಾಶ ಅಂತ ಇದೆ. ಉತ್ತರ: ಧೂಮಪಾನದಿಂದ ಶರೀರ ನಾಶವಾಗ್ತದೆ. ಧೂಮಪಾನದಿಂದ ಮನುಷ್ಯನಿಗೆ ಮಾರಣಾಂತಿಕ ಕಾಯಿಲೆಗಳು ಬರ್ತವೆ. ಮನುಷ್ಯನ ಶ್ವಾಸಕೋಶ ಹಾಳಾಗ್ತದೆ. ಕ್ಯಾನ್ಸರ್ನಂಥ ಮಾರಣಾಂತಿಕ ಕಾಯಿಲೆಗಳು ಬರ್ತವೆ. ಕಾರಣ ನಾವು ಧೂಮಪಾನ ಬಿಟ್ಟು ಶರೀರವನ್ನು ಉಳಿಸಿಕೊಳ್ಳಲು ಪ್ರಯತ್ನ ಪಡಬೇಕು. ನಮ್ಮ ಜೀವನದ ಆಯ್ಕೆ ನಮ್ಮ ಕೈಯಲ್ಲೇ ಇದೆ. ಅದನ್ನು ಬಿಟ್ಟು ಸಂತಸದ ಜೀವನ ನಡೆಸಬೇಕು, ಧೂಮಪಾನ ಬಿಟ್ಟು ಅಂತ ಬರಿಬೇಕು. ಇನ್ನು ಈ ಕಲಿಕಾ ಫಲದ ಕಡೆಯ ಚಟುವಟಿಕೆ ಕಡೆಯ ಪ್ರಶ್ನೆನೇ ಇತ್ತು. ಚಿಂತಿಸಿ ನೋಡು, ಎಲ್ಲ ಮಕ್ಕಳನ್ನ ಶಾಲೆಗೆ ಸೇರಿಸೋದ್ರಿಂದ ಬಾಲಕಾರ್ಮಿಕ ಪದ್ಧತಿಯನ್ನು ನಿರ್ಮೂಲನೆ ಮಾಡಬಹುದಲ್ಲವೇ? ಈ ಹೇಳಿಕೆ ನೀವು ಹೇಗೆ ಸಮರ್ಥನೆ ಮಾಡ್ತೀರಿ? ನಿಮ್ಮ ಸಮರ್ಥನೆಗೆ ಕಾರಣ ಕೊಡಿ ಅಂತ ಕೇಳಿದ್ದಾರೆ. ಮಕ್ಕಳಿಗೆ ಶಾಲೆ ಸೇರಿಸೋದ್ರಿಂದ ಬಾಲಕಾರ್ಮಿಕ ಪದ್ಧತಿಯನ್ನು ನಿರ್ಮೂಲನೆ ಮಾಡಬಹುದು. ಸಮಾಜದ ಪರಿವರ್ತನೆಗೆ ಶಿಕ್ಷಣವೇ ಮೂಲ ಅಸ್ತ್ರ. ಶಿಕ್ಷಣ ಮಕ್ಕಳ ಮನಸ್ಸಿನಲ್ಲಿ ಜಾಗೃತಿ ಮೂಡಿಸ್ತದೆ, ಉಜ್ವಲ ಭವಿಷ್ಯದ ಕನಸು ನನಸಾಗುವಂತೆ ಮಾಡ್ತದೆ. ಮಕ್ಕಳನ್ನ ವಿದ್ಯಾರ್ಥಿಗಳನ್ನಾಗಿ ಮಾಡಿ ಸತ್ಪ್ರಜೆಗಳನ್ನಾಗಿ ಮಾಡಲು ಶಾಲಾ ಶಿಕ್ಷಣ ಅತಿ ಅವಶ್ಯಕ. ಬಾಲಕಾರ್ಮಿಕ ಪದ್ಧತಿಯ ಪರಿಣಾಮಗಳನ್ನು, ಪ್ರಭಾವಗಳನ್ನು ಶಾಲೆಯು ಮಕ್ಕಳಿಗೆ ಮನಮುಟ್ಟುವಂತೆ ತಿಳಿಸ್ತದ ಅಂತ ಬರಿಬೋದಿತ್ತು. ಇಷ್ಟಿತ್ತು 7ನೇ ತರಗತಿಯ ಕನ್ನಡದ ಕಲಿಕಾ ಫಲ 5ರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ.